ನೀನಂತಾನೆ ಅಂದಿದ್ದು, ನೀನು ಬರ್ಬಾರ್ದು ಗೊತ್ತಾಯ್ತು. ನಾನು ಮೀನಾಕ್ಷಿ ಟೆಂಪಲ್ ಅಂದಿದ್ದು.
ಮಕ್ಕಳ ಜೀವನ ನೋಡಿದರೆ ಎಷ್ಟು ಸುಂದರವಾಗಿರುತ್ತೆ ಅಲ್ವಾ? ಬೆಳಿಗ್ಗೆ ಎದ್ದ ಕೂಡಲೇ ಆಟದ ಆಲೋಚನೆ, ಮಧ್ಯಾಹ್ನ ಓಡಾಟ, ಸಂಜೆ ಮತ್ತೆ ಸ್ನೇಹಿತರ ಜೊತೆ ಖುಷಿ. ಅವರಿಗೆ ಯಾವಾಗ ಹೊಣೆಗಾರಿಕೆಯೂ ಇಲ್ಲ, ಯಾವ ಒತ್ತಡವೂ ಇಲ್ಲ. ಅಮ್ಮ ಅಪ್ಪ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಶಾಲೆಗೆ ಕಳಿಸ್ತಾರೆ. ಮಕ್ಕಳು ಏನು ಮಾಡ್ತಾರೆ ಅಂದರೆ ದಿನವಿಡೀ ಆಟ, ನಗು, ಕುಣಿತ, ಓಟ, ಇದೇ ಅವರ ವರ್ಲ್ಡ್. ನಾವು ದೊಡ್ಡವರಾದ ಮೇಲೆ ಲೈಫ್ನಲ್ಲಿ ಒತ್ತಡ, ಹಣದ ಚಿಂತೆ, ಜವಾಬ್ದಾರಿ, ಕೆಲಸ ಇವುಗಳೆಲ್ಲ ಬಂದುಕೊಳ್ಳುತ್ತವೆ. ಆದರೆ ಮಕ್ಕಳಿಗೆ ಇಂತಹದ್ದೇನೂ ಗೊತ್ತಿಲ್ಲ. ಅವರ ಚಿಕ್ಕ ಹೃದಯದಲ್ಲಿ ದ್ವೇಷವಿಲ್ಲ, ಜಗಳವಿಲ್ಲ, ಸ್ಟ್ರೆಸ್ ಅನ್ನೋದು ಇಲ್ಲವೇ ಇಲ್ಲ. ಏನಾದರೂ ಕೋಪ ಬಂದರೂ 2 ನಿಮಿಷದಲ್ಲೇ ಮರೆಯುತ್ತಾರೆ, ಮತ್ತೆ ಆಟ ಶುರು ಮಾಡುತ್ತಾರೆ. ಇದು ನಿಜವಾಗಿಯೂ ನಮಗೆ ಪಾಠ. ನಾವು ದೊಡ್ಡವರಾದರೂ ಮಕ್ಕಳಂತೆ ಹಗುರ ಮನಸ್ಸು ಇಟ್ಟುಕೊಂಡರೆ ಲೈಫ್ ತುಂಬ ಸುಲಭವಾಗುತ್ತಿತ್ತು. ಮಕ್ಕಳು ನಮಗೆ ಕಲಿಸುವುದು ಏನೆಂದರೆ ನಗುತ್ತಾ ಬದುಕುವುದು, ಇಂದಿನ ಕ್ಷಣವನ್ನು ಆನಂದಿಸುವುದು. ಆದರೆ ದುಃಖ ಏನಂದರೆ ಕೆಲ ಮಕ್ಕಳಿಗೆ ಇಷ್ಟು ಆರಾಮ ಸಿಗೋದಿಲ್ಲ. ಬಡತನ, ಕಷ್ಟ, ಕೆಲಸ ಇವುಗಳ ನಡುವೆ ಅವರ ಬಾಲ್ಯ ಕಳೆದು ಹೋಗುತ್ತದೆ. ಅಂತಹ ಮಕ್ಕಳನ್ನು ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಮಕ್ಕಳ ಜೀವನ ಎಂದರೆ ಖುಷಿಯ ಬಣ್ಣಗಳಿಂದ ತುಂಬಿದ ಚಿತ್ರ, ಆರಾಮ, ಆಟ, ಪ್ರೀತಿ, ಸ್ನೇಹ, ಇದೇ ನಿಜವಾದ ಬಾಲ್ಯ. ಅದಕ್ಕೆ ಹೇಳ್ತಾರೆ ಮಕ್ಕಳ ಲೈಫ್ ಅಂದರೆ no tension, no BP, no happy life.